ಸೌಜನ್ಯಳ ಮೇಲೆ ಅತ್ಯಾಚಾರ ಮಾಡಿದವನು ಮಾತ್ರ ಅಲ್ಲ, ಆ ಪ್ರದೇಶದಲ್ಲಿ ವೇದವಲ್ಲಿ ಪದ್ಮಲತಾ ಕೊಲೆಗೈಯಲ್ಪಟ್ಟಿದ್ದಾಳೆ. ಯಮುನಾ, ನಾರಾಯಣ ಸಫಲ್ಯ ಇವರ ಜೋಡಿ ಕೊಲೆಗಳು ನಡೆದಿದ್ದಾವೆ. ಇದೇ ರೀತಿಯಾಗಿ ಬಹಳಷ್ಟು ಅಪರಾಧಗಳು ಅಲ್ಲಿ ಜರುಗಿದ್ರೂ ಕೂಡ ಅಲ್ಲಿ ಒಬ್ಬನೇ ಒಬ್ಬ ಆರೋಪಿಯನ್ನು ಇದುವರೆಗೆ ಕರ್ಕೊಂಬಂದು ನ್ಯಾಯಾಲಯದ ಮುಂದೆ ಇರಿಸುವಲ್ಲಿ ವಿಫಲರಾಗಿದ್ದಾರೆ ಪೊಲೀಸ್ನವರು. ಯಾಕೆ ಅಂತೇಳುವಂಥದ್ದು ಇಡೀ ಪ್ರಪಂಚಕ್ಕೆ ಗೊತ್ತಿರುವ ವಿಚಾರ. ಇದು ಬಹಳಷ್ಟು ವಿಚಾರಗಳನ್ನು ಹೇಳುತ್ತೆ ಈ ಪ್ರಹಸನಗಳಿದ್ದಾವಲ್ಲ. ಈಗ ಮೈಸೂರಿನಲ್ಲಿ ಮೊನ್ನೆ ದಸರಾ ಸಡಗರದಲ್ಲಿರುವಂತಹ ಹೊತ್ತಿನಲ್ಲೇ ಅರಮನೆಯ ಹತ್ತಿರದಲ್ಲಿ, ಕಮಿಷನರ್ ಆಫೀಸು ಪಕ್ಕದಲ್ಲಿ, ಮತ್ತೊಂದು ಆಫೀಸು ಇನ್ನೊಂದು ಕಡೆ, ಜನನಿಬಿಡವಾದಂತಹ ಒಂದು ಪ್ರದೇಶದಲ್ಲಿ ಆಟಿಕೆಗಳನ್ನ ಮಾರಲಿಕ್ಕೆ ಬಂದಂತಹ, ಬಲೂನ್ ಹಿಡ್ಕೊಂಡು ಓಡಾಡ್ತಿದ್ದಂತಹ ಹೆಣ್ಮಗುವನ್ನು ಎತ್ಕೊಂಡೋಗಿ ರೇಪ್ ಮಾಡಿ ಚುಚ್ಚಿ ಸಾಯಿಸಿದ್ದಾನೆ. ಅವನು ಕ್ರಿಮಿನಲ್, ಅಬ್ನಾರ್ಮಲ್ ಸೈಕಾಲಜಿ ಇರುವಂಥವು. ಅವನನ್ನು ಬರೀ 10 ತಾಸೊಳಗಡೆ ನಮ್ಮ ಪೊಲೀಸ್ನವರು ಎಳ್ಕೊಂಬಂದು ನಿಲ್ಲಿಸಿದ್ದಾರೆ. ಅದ್ರ ಬಗ್ಗೆ ನಮ್ಗೆ ಬಹಳ ಹೆಮ್ಮೆ ಇದೆ. ಇದು ಹಾನೆಸ್ಟ್ ಆದಂಥ ವಿಚಾರ. ನಾನು ಪ್ರತಿ ಸಲನೂ ಹೇಳುವಂಥದ್ದು, ನಮ್ಮ ಕರ್ನಾಟಕ ಪೊಲೀಸ್ ಹಿಸ್ಟ್ರಿ ತೆಗೆದು ನೋಡಿದ್ರೆ ಅವರು ಎಂತೆಂಥ ಅಪರಾಧಗಳನ್ನು ಯಾವ ರೀತಿಯಲ್ಲಿ ನಿಭಾಯಿಸಿದ್ದಾರೆ ಅಂತ ಹೇಳೋದು ಗೊತ್ತಾಗುತ್ತೆ ನಮಗೆ. ಅದ್ರ ಬಗ್ಗೆ ಒಂದು ಪ್ರೌಡ್ನೆಸ್ ಇರಬೇಕು, ಯಾವಾಗಲೂ ಬಯಸ್ಡಾಗಿರಬಾರ್ದು. ದಕ್ಷರನ್ನು, ಪ್ರಾಮಾಣಿಕರನ್ನು ನಾವು ನೆನಪಿಸ್ಕೊಳ್ತಾ ಮುಂದಕ್ಕೆ ಹೋಗ್ತಾ ಇರುವಂಥದ್ದು ಮತ್ತು ನಂಬಿಕೆ ಇಟ್ಟಿರುವಂಥದ್ದು ಸಂವಿಧಾನದ ಮೇಲೆ, ನ್ಯಾಯಾಂಗದ ಮೇಲೆ, ಲಾ ಆ್ಯಂಡ್ ಆರ್ಡರ್ ಮೇಲೆ, ಪೊಲೀಸ್ ವ್ಯವಸ್ಥೆ ಮೇಲೆ ನಂಬಿಕೆ ಇರಲೇಬೇಕಾಗ್ತದೆ. ಅಂದರೆ ಈ ಬಲೂನ್ ಮಾರುವ ಹೆಣ್ಣುಮಗಳ ವಿಚಾರದಲ್ಲಿ ಒಬ್ಬ ವ್ಯಕ್ತಿಯನ್ನು 10 ತಾಸಲ್ಲಿ ಕರ್ಕೊಂಬಂದು ನಿಲ್ಲಿಸಿದ್ದಾರೆ. ಆದರೆ ಅದೇ ವ್ಯವಸ್ಥೆಗೆ ಸ್ವಲ್ಪ ಪ್ರಬಲರು ಏನಾದರೂ, ಪ್ರಬಲರು ಅಂತಂದರೆ ಯಾರು? ಹಣಕಾಸು ಇರುವಂಥವರು, ಅಧಿಕಾರ ಇರುವಂಥವರು, ಮೇಲ್ವರ್ಗಕ್ಕೆ ಸೇರಿದಂಥವರು, ಒಂದು ಕ್ರೀಮಿ ಲೇಯರ್ಗೆ ಸೇರಿದಂಥವರು, ಅವರನ್ನು ಅರೆಸ್ಟ್ ಮಾಡಲಿಕ್ಕೆ ನಮ್ಮ ಪೊಲೀಸ್ ವ್ಯವಸ್ಥೆಗೆ ಸ್ವಾತಂತ್ರ್ಯ ಇದೆಯಾ ಅಂತ ಕೇಳಿದ್ರೆ ಅದೊಂದು ಪ್ರಶ್ನೆನೇ. ಯಾವಾಗಲೂ ಕೂಡ ಪೋಕ್ಸೋ ಪ್ರಕರಣ ಆದರೂ ಒಬ್ಬ ಪ್ರಬಲನಾದಂತಹ ಒಬ್ಬ ಶರಣನನ್ನು ಫಿಕ್ಸ್ ಮಾಡಬೇಕು, ಅರೆಸ್ಟ್ ಮಾಡಬೇಕು. ಯಾವುದೇ ಜಾಮೀನು ರಹಿತವಾದಂತಹ ಹೀನಾತಿಹೀನವಾದಂಥ ಅಪರಾಧ ಆದರೆ ಅವನನ್ನು ಅರೆಸ್ಟ್ ಮಾಡಲಿಕ್ಕೆ ಅವರು 10 ದಿವಸ ತಗೋತಾರೆ. ನಮ್ಮ ನಾಡಿನ ಹಿರಿಯ ರಾಜಕಾರಣಿಯೊಬ್ಬರು ಪೋಕ್ಸೋ ಕೇಸ್ನಲ್ಲಿದ್ದರೂ ಕೂಡ FIR ಆಗಿದ್ದರೂ ಕೂಡ ಅವರನ್ನು ಮುಟ್ಟಲಿಕ್ಕೆ ನಮ್ಮ ವ್ಯವಸ್ಥೆಗೆ ಸಾಧ್ಯತೆಗಳೇ ಇಲ್ಲ, ಸಾಧ್ಯವೇ ಆಗಲಿಲ್ಲ. ಅದೇ ರೀತಿ ನ್ಯಾಯಾಂಗವೂ ಕೂಡ ಅವ್ರ ಬಗ್ಗೆ ಸಾಫ್ಟ್ ಕಾರ್ನರ್ನಲ್ಲೇ ಆದೇಶ ಕೊಡುತ್ತೆ. ನ್ಯಾಯಾಂಗವೂ ನಮ್ಮ ಕಡೆ ಸಾಫ್ಟ್ ಆಗಿದೆ ಅಂತ ಅರ್ಥ ಮಾಡ್ಕೊಂಡ ತಕ್ಷಣ ಆರೋಪಿಗಳು ಪ್ರಬಲರಾಗ್ತಾರೆ, ಮತ್ತೆ ಒಂದು ಇಡ್ತಾ ಹೋಗ್ತಾರೆ ನಿವೇದನೆಯನ್ನು, ಕೇಸನ್ನು ವಜಾ ಮಾಡಿ ಅಂತ. ಇಲ್ಲಿಲ್ಲ, ಹಂಗೆಲ್ಲ ಮಾಡಲಿಕ್ಕಾಗೋದಿಲ್ಲ, ನಡಿಬೇಕು, ರಿಹರ್ಸಲ್ ನಡೀಲಿ, ಮುಂದಿನ ತಾರೀಕು, ಮುಂದಿನ ತಾರೀಕು. ಇದು ನಮ್ಮ ವ್ಯವಸ್ಥೆ. ಆದರೂ ಇದನ್ನೆಲ್ಲವನ್ನು ಸಹಿಸ್ಕೊಂಡು ಹೋಗಬೇಕು. ಆದರೆ ಒಬ್ಬ ಜನಸಾಮಾನ್ಯನ್ಗನ್ಸೋದು, ಇಲ್ಲಿ ಎರಡು ರೀತಿಯಾದಂತಹ ನ್ಯಾಯ ವ್ಯವಸ್ಥೆ ಇದೆ. ಒಂದು ನ್ಯಾಯ ವ್ಯವಸ್ಥೆ ತಳಮಟ್ಟದ ಜನಗಳಿಗೆ, ಏನೂ ಏನೂ ಇಲ್ಲದೆ ಇರುವಂಥ ಜನಗಳಿಗೆ ಒಂದು ನ್ಯಾಯ ವ್ಯವಸ್ಥೆ, ಎಲ್ಲವೂ ಇರುವಂಥವರಿಗೆ ಮತ್ತೊಂದು ವ್ಯವಸ್ಥೆ. ಇದು ಒಬ್ಬ ಮಾಮೂಲಿ ನಾಗರಿಕನಾಗಿ ನಾನು ನೋಡುವಂಥದ್ದು. ನಮ್ಮಲ್ಲಿರುವ ಪೊಲೀಸ್ ವ್ಯವಸ್ಥೆ ಏನಿದೆ, ಅವರು ದಕ್ಷರೇ ಇರ್ತಾರೆ. ಅವರನ್ನು ನಾನು ಸಂದೇಹದಿಂದ ನೋಡಬೇಕು ಅಂತ ನಾನು ಯಾರಿಗೂ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಆದರೆ ಅವರ ಮಧ್ಯದಲ್ಲಿ ಇಣುಕಿ ನೋಡುವಂಥ ಜನ ಅಥವಾ ಈ ಒಂದು ಪ್ರೊಸೀಜರ್ ಒಳಗಡೆ ಕೈ ಆಡಿಸುವಂತಹ ಜನಗಳು ಯಾರ್ಯಾರು ಇರ್ತಾರೆ, ಯಾವಾಗ ಬರ್ತಾರೆ, ಅವೆಲ್ಲವನ್ನೂ ಕೂಡ ನಾನು ನೋಡ್ತಾ ಬರ್ತಾ ಇದ್ದೀನಲ್ಲ, ನೋಡ್ತಾ ಬರ್ತೀನಲ್ಲ. ಎಲ್ಲ ಪ್ರಕರಣಗಳಲ್ಲೂ ಕೂಡ ಪ್ರಬಲರು ಆರೋಪಿ ಸ್ಥಾನದಲ್ಲಿ ಇದ್ದ ತಕ್ಷಣ ಅವರಿಗೆ ಸಂಬಂಧಪಟ್ಟ ಅಷ್ಟೂ ಜನ ಅವರ ಪರವಾಗಿ ವಕಾಲತ್ತನ್ನು ಮಂಡಿಸ್ತಾ ಬರ್ತಾರೆ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ. ವಕಾಲತ್ತು ಅಂತಂದರೆ ಕೋರ್ಟಲ್ಲಲ್ಲ, ಕೋರ್ಟಲ್ಲಿ it's a final destination. ಆದರೆ ಅಲ್ಲಿಗೆ ಹೋಗಿ ತಲುಪಬೇಕಲ್ಲ, ಅರೆಸ್ಟ್ ಆಗಬೇಕಲ್ಲ, FIR ಆಗಬೇಕಲ್ಲ. ಅದೇ ಆಗದ ಹಾಗೆ ನೋಡ್ಕೊಳ್ಳೋಕ್ಕೆ ನಮ್ಮ ಪಕ್ಷಗಳು ಕೆಲಸ ಮಾಡ್ತವೆ, ರಾಜಕಾರಣಿಗಳು ಕೆಲಸ ಮಾಡ್ತಾರೆ, ಧರ್ಮಾಧಿಕಾರಿಗಳು ಕೆಲಸ ಮಾಡ್ತಾರೆ, ಆಯಾಯ ಸಮುದಾಯದ ಮುಖಂಡರುಗಳು ಕೆಲಸ ಮಾಡ್ತಾರೆ, ಹಣಕಾಸು ಕೆಲಸ ಮಾಡುತ್ತೆ. ಈ ಹಣಕಾಸು ಮಾಡುವಷ್ಟು ಕೆಲಸವನ್ನು ನಾವು ನೀವು ಮಾಡಲಿಕ್ಕೆ ಬರೋದಿಲ್ಲ. ಇಲ್ಲಿ ಕೋಟಿಗಳಿಗೆ ಯಾವ ಲೆಕ್ಕವೂ ಇಲ್ಲ. ನ್ಯಾಯವನ್ನು ತಾವು ಕೊಂಡ್ಕೊಳ್ಳೋಕ್ಕಾಗುತ್ತಾ ಅಂತ ಟ್ರೈ ಮಾಡುವಂಥ ಜನಗಳ ಮಧ್ಯ ನ್ಯಾಯವನ್ನು ಕೊಡಿ ಅಂತ ನಾವು ನಮ್ಮ ಪೊಲೀಸ್ ಅಧಿಕಾರಿಗಳನ್ನು ದುಂಬಾಲು ಬೀಳೋದಿದೆಯಲ್ಲ, ಅದು ತಪ್ಪು. ಅವರು ಈ ದೇಶದಲ್ಲಿ ನೌಕರರೇ ಅವರು. They do not have full fledged freedom. ಸರ್ಕಾರ ಏನು ಹೇಳುತ್ತೆ ಅದನ್ನಷ್ಟೇ ನೋಡ್ತಾ ಇರ್ತಾರೆ. ಸರ್ಕಾರಕ್ಕೆ ಅನುಗುಣವಾಗಿಯೇ, ಅದರ ಆದೇಶಕ್ಕೆ ಅನುಗುಣವಾಗಿ ಅವರು ಕೆಲಸ ಮಾಡ್ತಾ ಹೋಗುವಂಥದ್ದು. ಸಿನಿಮಾದಲ್ಲಿ ಮಾತ್ರ ನಮ್ಮ ಅಧಿಕಾರಿಗಳು ಡೇರ್ ಆ್ಯಂಡ್ ಡೆವಿಲ್, ಟೈಗರ್ ಅಥವಾ ಟೆರ್ರರ್ ಮತ್ತೊಂದು ಮರದೊಂದು ಅಂತ ನೋಡ್ಬೋದು. 3 ತಾಸು ಖುಷಿಯಾಗಿ ನೋಡ್ಕೊಂಡು ಬರಬೇಕು. ಬಿಟ್ಟರೆ ದಿನನಿತ್ಯದ ಕೆಲಸದಲ್ಲಿ ಅಲ್ಲಿಗೆ ಪೋಸ್ಟಿಂಗ್ ಹಾಕ್ಕೊಳ್ಳೋಕ್ಕೂ ಕೂಡ ಒಬ್ಬ ಅಧಿಕಾರಿ ಒಬ್ಬ ರಾಜಕಾರಣಿಯ ದುಂಬಾಲು ಬೀಳಬೇಕು ಅಥವಾ ಅಲ್ಲೂ ಒಂದಿಷ್ಟು ಹಣವನ್ನು ಚೆಲ್ಲಿ ಬರಬೇಕು. ಇದು ಇವತ್ತಿನ ವಾಸ್ತವ. ಇದರ ಮಧ್ಯದಲ್ಲಿ ಎಲ್ಲೋ ಧ್ರುವತಾರೆಗಳ ಥರ ಎಲ್ಲೋ ಒಬ್ಬರು ಇಬ್ಬರು ಮೂವರು ಅಧಿಕಾರಿಗಳು ಬಂದು ಹೋಗೋದಿದೆ, ಅವರೆಲ್ಲೂ ಉಳ್ಕೊಳ್ಳೋದು ಇಲ್ಲ. ಅವ್ರನ್ನ ಸರಿಯಾದ ಜಾಗಕ್ಕೆ ಹಾಕದಂಗೆ ನೋಡ್ಕೊಳ್ಳುತ್ತೆ ಈ ವ್ಯವಸ್ಥೆ. ಅವರನ್ನು ಎಲ್ಲೋ ಪ್ರಯೋಜನಕ್ಕೆ ಬಾರದಿರುವಂತಹ ಒಂದು ವಿಭಾಗಗಳಲ್ಲಿ ತಗೊಂಡೋಗಿ ಹಾಕೋದನ್ನು ನಾವು ನೋಡ್ತೇವೆ. ಬಲೂನ್ ಮಾರ್ತಾ ಇದ್ದಂತಹ ಹೆಣ್ಣುಮಗಳ ಸ್ಥಿತಿ ಇದೆಯಲ್ಲ, ಅದು ಉತ್ತರವನ್ನು ಕೊಡುತ್ತೆ. ಯಾಕೆ ಸಾಧ್ಯ ಆಯಿತು ಆ ಅತ್ಯಾಚಾರಿಯನ್ನು 10 ಗಂಟೆಯೊಳಗಡೆ ಹೆಂಗೆ ಎಳ್ಕೊಂಬರ್ತಾರೆ? ಯಾಕೆ ಎಳ್ಕೊಂಬರ್ತಾರೆ ಅಂತಂದರೆ ಅಡ್ರೆಸ್ ಇಲ್ದಿರುವಂಥ ವ್ಯಕ್ತಿ ಅವನು, ಫುಟ್ಪಾತ್ ಗಿರಾಕಿ ಅವನು ಕೂಡ. ಅವನಿಗೆ ವಕಾಲತ್ತು ಹಾಕಕ್ಕೂ ಯಾರೂ ಇರೋದಿಲ್ಲ. ಇನ್ನೂ ಬೇಕಾದರೆ ಇಡೀ ದೇಶ ಅವನನ್ನು ಎನ್ಕೌಂಟರ್ ಮಾಡಿ ಬಿಸಾಕು ಅಂತಲೇ ಹೇಳುವಂಥದ್ದು. ಆದರೆ ಕಾನೂನಿನಿಂದ ಬಂಧಿತನಾಗಿರುವಂತಹ ನನ್ನಂಥ ಜನ ಅದನ್ನು ವಿರೋಧಿಸ್ತೀವಿ. ಹಂಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವನನ್ನು ಕೂಡ ಕಟಕಟೆಯ ಮುಂದೆ ತಂದಿರಿಸಬೇಕು, ಅವನನ್ನು ನ್ಯಾಯಾಂಗವೇ ವಿಚಾರಿಸಬೇಕು ಅಂತ ಹೇಳುವಂಥದ್ದು. ಯಾಕಂದರೆ it's A democracy. ಈ ಬಲೂನ್ ಮಾರ್ತಾ ಇದ್ದಂತಹ ಹೆಣ್ಣು ಮಗಳ ಒಂದು ಪ್ರಕರಣ 101 ವಿಚಾರಗಳನ್ನು ಓಪನ್ ಅಪ್ ಮಾಡುತ್ತೆ. ಒಂದು ಹಬ್ಬ, ನಾಡ ಹಬ್ಬ ಮಾಡಬೇಕಾದ್ರೆ ನಾವು ಏನನ್ನ ಲಕ್ಷ್ಯ ಇಟ್ಟು ಮಾಡ್ತಾ ಇದ್ದೀವಿ ಇದುವರೆಗೆ? ಬರೀ ಸಡಗರ, ಹಣಕಾಸು, ಹಣಕಾಸಿನ ವಿನಿಯೋಗ ಅಂದರೆ ಟ್ರಾನ್ಸಾಕ್ಷನ್ಸ್ ಎಷ್ಟಾಗುತ್ತೆ, ನೂರಾರು ಕೋಟಿಗಳು. ಎಂತೆಂಥ ಸ್ಪಾಗಳು ಓಪನ್ ಆಗ್ತವೆ, ಎಂತೆಂಥ ರೆಸಾರ್ಟ್ಗಳಿಗೆ ಗರಿಗೆದರ್ಕೊಳ್ತವೆ ರೆಸಾರ್ಟ್ಗಳು, ಹೊಸ ಹೊಸ ಹೋಮ್ ಸ್ಟೇಗಳು, ಹೊಸ ಹೊಸ ಕಾರ್ಯಕ್ರಮಗಳು, ಎಂಟರ್ಟೈನ್ಮೆಂಟ್ಗಳು, ಎಸ್ಕಾರ್ಟ್ ಬಿಸ್ನೆಸ್ಸು, ಮತ್ತೊಂದು ಮರ್ದೊಂದು. ನಾನು ಆಯುಕ್ತರಿಗೆ ಒಂದು ಪತ್ರ ಕೊಟ್ಟಿದ್ದೆ, ಈ ಹಿಂದೆಯೇ ಕೊಟ್ಟಿದ್ದೇನೆ. ಎಷ್ಟು ಕಡೆ ಈ ದಂಧೆಗಳು, ವೇಶ್ಯಾವಾಟಿಕೆ ದಂಧೆಗಳು ನಡೀತಾ ಇದ್ದಾವೆ, ದಯಮಾಡಿ ಒಂದು ಗುಂಪ, ಒಂದು ಟ್ರೂಪನ್ನು ನಮ್ಮ ಜೊತೆಲಿ ಕಳಿಸಿ ಮೇಡಮ್. ಪ್ರತಿ ಅರ್ಧ ಕಿಲೋಮೀಟರ್ಗೆ ಒಂದು ದಂಧೆ ನಡೆಸುವಂತಹ ಗುಂಪನ್ನು ಹಿಡಿದು ಕೊಡದಿದ್ರೆ ಕೇಳಿ, ಅರ್ಧ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅವರಿನ್ನೂ ಮಾಡಲಿಲ್ಲ. DCP madam ಅವ್ರಿಗೂ ಹೋಗಿ ಪರ್ಸ್ನಲ್ಲಾಗಿ ಅವರಿಗೆ ನಮಗೇನು ಹಿತಾಸಕ್ತಿ ಅಂತ ಹೇಳುವಂಥದ್ದು ತಲೆಯಲ್ಲಿರ್ಬೋದು. ಆದರೆ ನನ್ನ ಕೆಲಸ ಇದು, 36 ವರ್ಷ ಮಾಡಿರುವ ಕೆಲಸ.
ಸಾಧಾರಣ ಒಬ್ಬ ಅಧಿಕಾರಿಯೂ 36 ವರ್ಷ ಒಂದು ಕಡೆ ಕೆಲಸ ಮಾಡಿರಲ್ಲ. ಅಹರ್ನಿಶಿ ಕೆಲಸ ಮಾಡಿರೋದ್ರಿಂದ, ಪ್ಯಾಷನೇಟೆಡ್ ಆಗಿ ಕಮಿಟ್ಮೆಂಟ್ ಇಟ್ಕೊಂಡು ಕೆಲಸ ಮಾಡ್ತಾ ಇರೋದ್ರಿಂದ ನಾನು ಅದರ ಬೆನ್ನತ್ತಾನೇ ಇರ್ತೇನೆ. ನೀವು ಮಾಡ್ತಿರೋ ಬಿಡ್ತೀರೋ. ಹಾಗಾಗಿ ಇದು ನಮ್ಮ ಹಿರಿಮೆ ಗರಿಮೆ ಅಂತಲ್ಲ. ನಾವು we are here to work along with law and order. ನಾವಾಗಿಯೇ ಕೆಲಸ ಮಾಡಲಿಕ್ಕೆ ಬರೋದಿಲ್ಲ. ಡಿಸಪಾಯಿಂಟ್ಮೆಂಟ್ ಆಗಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಈ ಹೆಣ್ಣು ಮಗಳ ವಿಚಾರದಲ್ಲೂ ಅಷ್ಟೇ, ಇಂತಹ ಹೆಣ್ಣು ಮಕ್ಕಳು ಆಗಾಗ್ಗೆ ಆಗಾಗ್ಗೆ ಶೋಷಣೆ ಮಾಡುವಂಥ ವ್ಯವಸ್ಥೆಯ ಕಬಂಧ ಬಾಹುಗೆ ಸಿಕ್ಕಾಕ್ಕೊಂಡು ಒಂದಲ್ಲ ಒಂದು ರೀತಿಯಲ್ಲಿ ಶೋಷಣೆ ಆಗ್ತಾನೇ ಇರ್ತಾರೆ, ಸಾಯ್ತಾನೇ ಇರ್ತಾರೆ. ಈ ಥರದ ಒಂದು ಪ್ರಕರಣಗಳೇನಿದೆ, ಅದು ನಮ್ಮ ಸಮಾಜವನ್ನು ಕಾಡ್ತಿರುವಂತಹ ದೊಡ್ಡ ರೋಗಗಳ ಒಂದು ಸಣ್ಣ ಲಕ್ಷಣಗಳು. ಆ ದೊಡ್ಡ ರೋಗ ಯಾವುದು ಅಂತ ಹೇಳೋದನ್ನ ನಾವು ಪತ್ತೆ ಮಾಡಿ ಅದಕ್ಕೆ ಔಷಧಿಯನ್ನು ಕೊಡದೇ ಹೋದರೆ ಈ ರೀತಿಯ ಲಕ್ಷಣಗಳು ಮತ್ತೆ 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 ಮರುಕಳಿಸ್ತಾನೆ ಇರ್ತವೆ. ವ್ಯವಸ್ಥೆಯಲ್ಲಿರುವ ಮೇಲ್ಸ್ತರದ ಜನ ಯಾರೂ ಇದನ್ನು ಅನುಭವಿಸಲ್ಲ, ಒಳ್ಳೆಯದನ್ನಷ್ಟೇ ಅವ್ರು ಹೀರ್ಕೋತಾ ಇರ್ತಾರೆ. ಅನುಭವಿಸೋದು ಇವ್ರು ತಾನೇ, ಬಿಟ್ಬಿಡಿ. ಯಾರು ಯಾರು ಶ್ರಮಿಕ ವರ್ಗದವರು, ಯಾರು ಇವತ್ತಿನ ಗಳಿಕೆಯನ್ನು ನಂಬಿ ಬದುಕ್ತಿರ್ತಾರೆ, ಯಾರು ಊರು ಬಿಟ್ಟು ಊರಿಗೆ ಬಂದಿರ್ತಾರೆ ಒಂದು ಬದುಕನ್ನು ಕಟ್ಕೊಳ್ಳೋಕ್ಕೋಸ್ಕರ, ಯಾರು ಫುಟ್ಪಾತ್ನಲ್ಲಿ ಅಣ್ಣ ಇದು ತಗೊಳ್ಳಿ 5 ರೂಪಾಯಿ, ಯಾವುದೇ ತಗೊಳ್ಳಿ 10 ರೂಪಾಯಿ ಅಂತ ಯಾರು ಬೇಡ್ಕೊಂಡು ಬೇಡ್ಕೊಂಡು ಭಿಕ್ಷುಕರ್ಕಿಂತ ಕಡೆಯಾಗಿ ಕಾಡಿ ಬೇಡಿ ಮಾರಾಟ ಮಾಡ್ತಾರಲ್ಲ, ಅಂಥವ್ರು ಸಾಯ್ತಾ ಇರ್ತಾರೆ ಕಣ್ರಿ, ಅಂಥವ್ರು ಸಾಯ್ತಾ ಇರ್ತಾರೆ. ಇಲ್ಲಿ ನಾನು ಹೇಳಕ್ಕೆ ಬಂದಿರೋದೇನು ಅಂತಂದರೆ, it's is an utmost responsibility of the district administration to see that every child is protected, to see that any migrated person during Dasara or during any state festivals.